ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಬಾಲಕಾಂಡದ ಅಧ್ಯಾಯಗಳಿಗೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಅಯೋಧ್ಯೆಯಿಂದ ಹೊರಟ ದಶರಥನ ದಿಬ್ಬಣವು, ಅಂದರೆ ವರನ ಕಡೆಯ ದಿಬ್ಬಣವು, ಎಲ್ಲ ಸವಾರರು ಜನಕಪುರಿಯನ್ನು, ಜನಕನ ಮಿಥಿಲಾ ನಗರವನ್ನು ಸಮೀಪಿಸುತ್ತಿರುವಾಗ ಜೋರಾಗಿ ಬೋರ್ಗರೆಯುತ್ತಿದ್ದ ನಗಾರಿಗಳ ಸದ್ದನ್ನು ಕೇಳಿ ದಿಬ್ಬಣ ಬಂದಿತೆಂದು ತಿಳಿದು ಅವರನ್ನು ಎದುರುಗೊಳ್ಳಲು ಜನಕ ಮಹಾರಾಜನು ಪರಿವಾರ ಸಹಿತ ಆನೆ, ಕುದುರೆ, ರಥ, ಪದಾತಿಗಳೊಂದಿಗೆ ಹೊರಟನು. ಹಾಲು, ಪಾನಕ, ನೀರು, ತಂಪಾದ ಪಾನೀಯಗಳು ತುಂಬಿದ ಚಿನ್ನದ ಕಲಶಗಳು, ನಾನಾ ವಿಧವಾದ ಅಮೃತ ತುಲ್ಯವಾದ ಪಕ್ವಾನ್ನಗಳಿಂದ ತುಂಬಿದ ಪರಾತಗಳು, ತಟ್ಟೆ ಮೊದಲಾದ ಪದಪಾತ್ರೆಗಳು, ವಿವಿಧ ಉತ್ತಮ ಫಲಗಳು, ನಾನಾ ವಿಧವಾದ ಸುಂದರ ವಸ್ತುಗಳನ್ನು ಜನಕನು ಸಂತೋಷದಿಂದ ಅವರ ಆತಿಥ್ಯಕ್ಕಾಗಿ ಕಳಿಸಿಕೊಟ್ಟನು. ಒಡವೆ ವಸ್ತ್ರಗಳು, ನಾನಾ ವಿಧವಾದ ರತ್ನಗಳು, ಪಶು ಪಕ್ಷಿ, ಆನೆ, ಕುದುರೆ ಮೊದಲಾದ ಇತರ ವಾಹನಗಳನ್ನು, ಸುಗಂಧ ಮಂಗಳ ದ್ರವ್ಯಗಳನ್ನು ಶುಭ ಶಕುನಗಳೆಂದು ಭಾವಿಸಿ ಅನೇಕ ವಸ್ತುಗಳನ್ನು ಜನಕನು ಕಳಿಸಿಕೊಟ್ಟನು. ಮೊಸರು, ಅವಲಕ್ಕಿ ಹಾಗೂ ಇತರ ಅಸಂಖ್ಯಾತ ಉಪಹಾರದ ವಸ್ತುಗಳನ್ನು ಕಾವಡಿಗಳಲ್ಲಿ ತುಂಬಿಕೊಂಡು ಬೋವಿಗಳು ಹೊರಟರು. ದಿಬ್ಬಣವು ಕಣ್ಣಿಗೆ ಬೀಳುತ್ತಲೇ ಎದುರುಗೊಳ್ಳಲು ಬಂದಿದ್ದ ಜನರು ಹಿಗ್ಗಿ ಹೋದರು. ಸ್ವಾಗತಕಾರರು ಅಲಂಕೃತರಾಗಿ ಬಂದಿದ್ದುದನ್ನು ನೋಡಿ ದಿಬ್ಬಣದವರು ಹರ್ಷದಿಂದ ನಗಾರಿಗಳನ್ನು ನುಡಿಸಿದರು. ದಿಬ್ಬಣಿಗರು ಹಾಗೂ ಸ್ವಾಗತಕಾರರಲ್ಲಿ ಕೆಲವರು ಸಂತೋಷವನ್ನು ತಡೆದುಕೊಳ್ಳದೆ ಒಬ್ಬರನ್ನೊಬ್ಬರು ಕಾಣಲು ಓಡಿದರು. ಅನಂತರ ಎರಡು ಕಡಲುಗಳು ಮೇರೆ ಮೀರಿ ಸಂಧಿಸಿದವೋ ಎಂಬಂತೆ ಅವರು ಒಬ್ಬರನ್ನೊಬ್ಬರು ಬೆರೆತರು. ಸುರಸುಂದರಿ ಮಣಿಗಳು ಹೂಮಳೆ ಸುರಿಸುತ್ತಾ ಹಾಡುತ್ತಿದ್ದರು. ದೇವತೆಗಳು ನಲಿದು ದುಂದುಭಿಗಳನ್ನು ಬಾರಿಸಿದರು. ಎದುರುಗೊಳ್ಳಲು ಬಂದಿದ್ದ ಹೆಣ್ಣಿನ ಕಡೆಯವರು ತಾವು ತಂದಿದ್ದ ಎಲ್ಲ ವಸ್ತುಗಳನ್ನು ದಶರಥ ಮಹಾರಾಜನ ಮುಂದಿರಿಸಿ ಭಿನ್ನವಿಸಿಕೊಂಡರು. ಮಹಾರಾಜರು ಪ್ರೇಮದಿಂದ ಅವುಗಳನ್ನು ಸ್ವೀಕರಿಸಿದರು. ತನ್ನ ಪ್ರಜಾ ಜನರಿಗೆ ಕಾಣಿಕೆಗಳನ್ನು ಕೊಡಮಾಡಿದರು. ಆ ಪದಾರ್ಥಗಳು ಯಾಚಕರಿಗೆ ಕೊಡಲಾಯಿತು. ಬಳಿಕ ಪೂಜೆ, ಆದರ, ಸತ್ಕಾರ ಹಾಗೂ ಪ್ರಶಂಸೆ ಮಾಡಿ ಸ್ವಾಗತಕಾರರು ಅವರನ್ನು ಅವರಿಗಾಗಿ ಏರ್ಪಡಿಸಿದ್ದ ಬಿಡದಿಯತ್ತ ಕರೆದೊಯ್ದರು. ವಿಲಕ್ಷಣ ವಸ್ತ್ರಗಳನ್ನು ನಡೆಮುಡಿ ಹಾಸುತ್ತಿದ್ದರು. ಅದನ್ನು ಕಂಡು ಕುಬೇರನೂ ಕೂಡ ತನ್ನ ಐಶ್ವರ್ಯದ ಅಭಿಮಾನವನ್ನು ಮರೆಯುತ್ತಿದ್ದನು. ಅವರಿಗೆ ಏರ್ಪಡಿಸಿದ್ದ ಬಿಡದಿ ಗ್ರಹಗಳು ಸುಂದರವಾಗಿದ್ದವು. ಎಲ್ಲ ವಿಧವಾದ ಸೌಕರ್ಯಗಳಿಂದ ಕೂಡಿದ್ದವು. ದಿಬ್ಬಣಿಗರು ಜನಕಪುರಿಗೆ ಬಂದುದನ್ನು ತಿಳಿದು ಸೀತೆಯು ತನ್ನ ಸ್ವಲ್ಪ ಮಹಿಮೆಯನ್ನು ತೋರಿದಳು. ಅವಳು ತನ್ನ ಎಲ್ಲ ಸಿದ್ಧಿಗಳನ್ನು ಮನದಲ್ಲೇ ನೆನೆದು ಅವರನ್ನು ದಶರಥ ಮಹಾರಾಜನ ಆತಿಥ್ಯಕ್ಕೆ ನೆರವಾಗಲು ಕಳಿಸಿದಳು.
ಆ ಸಿದ್ಧಿಗಳು ಸೀತಾದೇವಿಯ ಆಜ್ಞೆಯಂತೆ ಬಿಡದಿಯ ಮನೆಗಳಲ್ಲಿ ಇರುವವರಿಗೆ ಸಕಲ ಸುಖ ಸಂಪತ್ತು ಹಾಗೂ ಇಂದ್ರನ ಅಮರಾವತಿಯ ಭೋಗ ವಿಲಾಸಗಳನ್ನು ಒದಗಿಸಿದರು. ಬೀಗರ ಕಡೆಯವರು ತಮ್ಮ ಬಿಡಾರಗಳನ್ನು ಕಂಡಾಗ ಅಲ್ಲಿ ದೇವತೆಗಳಿಗೆ ದೊರಕುವ ಎಲ್ಲ ರೀತಿಯ ಸುಖ ಭೋಗಗಳು ಇದ್ದವು. ಈ ಐಸಿರಿಯ ರಹಸ್ಯವು ಯಾರಿಗೂ ತಿಳಿಯದೇ ಹೋಯಿತು. ಎಲ್ಲರೂ ಜನಕನನ್ನು ಪ್ರಶಂಸಿಸಿದರು. ಇದೆಲ್ಲವೂ ಸೀತಾದೇವಿಯ ಮಹಿಮೆ ಎಂಬುದು ಶ್ರೀರಾಮನಿಗೆ ಮಾತ್ರ ತಿಳಿಯಿತು. ಆಕೆಯ ಪ್ರಗಾಢ ಪ್ರೇಮವನ್ನು ಕಂಡು ಅವನು ಮನಸಲ್ ಮನದಲ್ಲೇ ಹರ್ಷಿಸಿದನು. ತಮ್ಮ ತಂದೆಯವರಾದ ದಶರಥ ಮಹಾರಾಜರು ಬಂದಿರುವ ಸುದ್ದಿ ತಿಳಿದ ರಾಮ ಲಕ್ಷ್ಮಣರ ಹೃದಯದಲ್ಲಿ ಆನಂದ ಹಿಡಿಸದಾಯಿತು. ತಂದೆ ತಾಯಿಯರನ್ನು ನೋಡಬೇಕೆಂಬ ಕುತೂಹಲವಿದ್ದರು ಅವರು ಸಂಕೋಚದಿಂದ ಗುರುಗಳಿಗೆ ಹೇಳದಾದರು. ವಿಶ್ವಾಮಿತ್ರರು ಅವರ ವಿನಯ ವಿಧೇಯತೆಗೆ ಹೆಚ್ಚಿನ ಸಂತೋಷ ಸಂತೋಷಪಟ್ಟರು. ಹರ್ಷಿತರಾಗಿ ಅವರು ಅಣ್ಣ ತಮ್ಮಂದಿರಿಬ್ಬರನ್ನು ತಬ್ಬಿಕೊಂಡರು. ಅವರ ಶರೀರವು ರೋಮಾಂಚಿತವಾಯಿತು. ಪ್ರೇಮಾಶ್ರುಗಳು ಕಣ್ಣುಗಳಲ್ಲಿ ತುಂಬಿಕೊಂಡವು. ಅವರು ದಶರಥನಿದ್ದ ಬಿಡದಿಗೆ ತೆರಳಿದರು. ಸರೋವರವೇ ಬಾಯಾರಿದವರ ಬಳಿಗೆ ಬಂದಂತಾಯಿತು. ರಾಮ ಲಕ್ಷ್ಮಣರೊಂದಿಗೆ ಬರುತ್ತಿದ್ದ ವಿಶ್ವಾಮಿತ್ರ ಮುನಿಯನ್ನು ನೋಡಿ ದಶರಥ ಮಹಾರಾಜರು ಹರ್ಷಿತರಾಗಿ ಎದ್ದು ನಿಂತು ಸುಖ ಸಾಗರದಲ್ಲಿ ಮುಳುಗುವವನಿಗೆ ಆಸರೆ ದೊರೆಯುವಂತೆ ಅವರನ್ನು ಎದುರುಗೊಳ್ಳಲು ಮುಂದಾದರು. ದಶರಥನು ವಿಶ್ವಾಮಿತ್ರರಿಗೆ ಸಾಷ್ಟಾಂಗ ನಮಸ್ಕಾರಗೈದು ಅವರ ಪಾದಧೂಳಿಯನ್ನು ಪುನಃ ಪುನಃ ಶಿರದಲ್ಲಿ ಧರಿಸಿಕೊಂಡನು. ಮುನೀಶ್ವರನು ಅರಸನನ್ನು ತಬ್ಬಿಕೊಂಡು ಆಶೀರ್ವದಿಸಿ ಕುಶಲ ಪ್ರಶ್ನೆಗಳನ್ನು ಕೇಳಿದನು. ರಾಮ ಲಕ್ಷ್ಮಣರಿಬ್ಬರು ತನಗೆ ದಂಡವತ್ ಪ್ರಣಾಮ ಮಾಡುತ್ತಿರುವುದನ್ನು ಕಂಡು ಮಹಾರಾಜನ ಹರ್ಷವು ಹೃದಯದಲ್ಲಿ ಹಿಡಿಸಲೊಲ್ಲದು. ಅವರನ್ನು ಎದೆಗಪ್ಪಿಕೊಂಡು ಅವನು ತನ್ನ ವಿಯೋಗಜನಿತ ದುಃಖವನ್ನು ಮರೆತನು. ಮೃತ ಶರೀರದಲ್ಲಿ ಮತ್ತೆ ಪ್ರಾಣ ಸಂಚಾರವಾದಂತಾಯಿತು. ಬಳಿಕ ರಾಮ ಲಕ್ಷ್ಮಣರು ವಸಿಷ್ಠ ಮುನಿಗಳಿಗೆ ತಲೆಬಾಗಿದರು. ಆ ಮುನಿವರರು ಪ್ರೇಮವಶರಾಗಿ ಅವರನ್ನು ಬಾಚಿ ತಬ್ಬಿಕೊಂಡರು. ಇಬ್ಬರು ಸೋದರರು ವಿಪ್ರವೃಂದಕ್ಕೆ ವಂದಿಸಿದರು. ಅವರು ಅಭೀಷ್ಟ ಸಿದ್ಧಿರಸ್ತು ಎಂದು ಆಶೀರ್ವಾದ ನೀಡಿದರು. ಭರತನು ತಮ್ಮನಾದ ಶತ್ರುಘ್ನನೊಂದಿಗೆ ಶ್ರೀರಾಮಚಂದ್ರನೊಂದಿಗೆ ವಂದಿಸಿಕೊಂಡನು. ಶ್ರೀರಾಮನು ಅವರಿಬ್ಬರನ್ನು ಎಬ್ಬಿಸಿ ಆಲಂಗಿಸಿಕೊಂಡನು. ಲಕ್ಷ್ಮಣನು ಅವರಿಬ್ಬರನ್ನು ನೋಡಿ ಅತ್ಯಾನಂದದಿಂದ ಅವರನ್ನು ಎದೆಗಪ್ಪಿಕೊಂಡನು. ಪರಮ ಕೃಪಾಳುವು ವಿನಯಶೀಲನೂ ಆದ ಶ್ರೀರಾಮಚಂದ್ರನು ಪುರಜನರನ್ನು, ಪರಿಜನರನ್ನು, ಬಂಧುಗಳನ್ನು, ಮಂತ್ರಿಗಳನ್ನು, ಮಿತ್ರರನ್ನು ಹೀಗೆ ಎಲ್ಲರನ್ನೂ ಯಥಾವಿಧಿಯಾಗಿ ಲೋಕಮರ್ಯಾದೆಯಂತೆ ಪರಾಮರ್ಶಿಸಿದನು. ಶ್ರೀರಾಮಚಂದ್ರನನ್ನು ನೋಡುತ್ತಲೇ ಅಯೋಧ್ಯಾವಾಸಿಗಳ ವಿರಹಾಗ್ನಿಯು ಒಮ್ಮೆಗೆ ಮಾಯವಾಯಿತು. ಆಗ ಅವರ ಪ್ರೇಮಾನಂದಗಳು ವರ್ಣನಾತೀತ.
ದಶರಥ ಮಹಾರಾಜರ ಸಮೀಪದಲ್ಲಿರುವ ಆ ನಾಲ್ಕು ಸಹೋದರರು ಮೂರ್ತಿ ಭವಿಸಿದ ಚತುರ್ವಿಧ ಪುರುಷಾರ್ಥಗಳಂತೆ, ಅಂದರೆ ಧರ್ಮ, ಅರ್ಥ, ಕಾಮ, ಮೋಕ್ಷಗಳಂತೆ ಶೋಭಿಸುತ್ತಿದ್ದರು. ಪುತ್ರರೊಂದಿಗೆ ಇದ್ದ ದಶರಥನನ್ನು ನೋಡಿ ಮಿಥಿಲಾ ನಗರ ವಾಸಿಗಳು ಪರಮಾನಂದವನ್ನು ಅನುಭವಿಸಿದರು. ಆಗಸದಲ್ಲಿ ದೇವತೆಗಳು ಹೂಮಳೆಯನ್ನು ಸುರಿಸುತ್ತಾ ದುಂದುಭಿಗಳನ್ನು ನುಡಿಸುತ್ತಿದ್ದರು. ಅಪ್ಸರೆಯರು ಹಾಡುತ್ತಾ ನರ್ತಿಸುತ್ತಿದ್ದರು. ಸ್ವಾಗತಕ್ಕಾಗಿ ಬಂದ ಶತಾನಂದರು, ಇತರ ಬ್ರಾಹ್ಮಣರು, ಮಂತ್ರಿಗಳು, ಸೂತರು, ವಂದಿಮಾಗದರು, ಹೀಗೆ ಎಲ್ಲರೂ ದಶರಥನನ್ನು ವರಪಕ್ಷದ ಇತರರನ್ನು ಯಥೋಚಿತವಾಗಿ ಸ್ವಾಗತ ಸತ್ಕಾರಗಳನ್ನು ಗೈದು ಅವರು ಅಪ್ಪಣೆ ಪಡೆದು ಮರಳಿದರು. ದಿಬ್ಬಣವು ಮದುವೆಗೆ ತುಂಬಾ ಮೊದಲೇ ಬಂದಿರುವುದನ್ನು ಅರಿಯುತ್ತಲೇ ನಗರವಾಸಿಗಳೆಲ್ಲರಲ್ಲಿ ಆನಂದವು ಆವರಿಸಿಬಿಟ್ಟಿತು. ಎಲ್ಲರೂ ಬ್ರಹ್ಮಾನಂದವನ್ನು ಅನುಭವಿಸಿದರು. ಅವರು ತಮ್ಮ ಪಾಲಿಗೆ ಹಗಲಿರುಳು ದೀರ್ಘವಾಗಲೆಂದು ವಿಧಾತನನ್ನು ಬೇಡುತ್ತಿದ್ದರು. ಜನಕಪುರದ ಎಲ್ಲ ನರನಾರಿಯರು ಅಲ್ಲಲ್ಲಿ ಗುಂಪುಗೂಡಿ ಸೀತಾರಾಮರು ಸೌಂದರ್ಯಕ್ಕೆ ಸೀಮೆಯಾಗಿದ್ದಾರೆ, ದಶರಥ ಜನಕ ಮಹಾರಾಜರುಗಳು ಪುಣ್ಯದ ಪರಾಕಾಷ್ಠೆಯಾಗಿದ್ದಾರೆ ಎಂದು ಉತ್ತರಿ ಉದ್ಗರಿಸುತ್ತಿದ್ದರು. ಅರ್ಥಾತ್ ಸೀತಾರಾಮರಂತೆ ಸೌಂದರ್ಯವಂತರು ಯಾರೂ ಇಲ್ಲ, ಜನಕ ದಶರಥರಂತಹ ಪುಣ್ಯಾತ್ಮರು ಯಾರೂ ಇಲ್ಲ. ಜನಕನ ಪುಣ್ಯ ಫಲವೇ ಜಾನಕಿಯಾಗಿ ಅವತರಿಸಿರುವಳು. ದಶರಥನ ಸುಕೃತವೇ ಶ್ರೀರಾಮನಾಗಿ ಮೂರ್ತಿಭವಿಸಿದೆ. ಇವರೀರ್ವರು ಅರಸರಂತೆ ಬೇರಾರೂ ಶಿವನನ್ನು ಪೂಜಿಸಿರಲಾರರು ಹಾಗೂ ಫಲವನ್ನು ಪಡೆದಿರಲಾರರು. ಇವರಿಗೆ ಸಮಾನರಾದ ಪುಣ್ಯಮೂರ್ತಿಗಳು ನ ಭೂತೋ ನ ಭವಿಷ್ಯತಿ. ನಾವುಗಳು ಕೂಡ ಅನೇಕ ಜನ್ಮಗಳಲ್ಲಿ ಮಾಡಿದ ಪುಣ್ಯ ಫಲದಿಂದ ಈ ಜನಕ ಮಹಾರಾಜರ ರಾಜ್ಯದಲ್ಲಿ ಜನಿಸಿದ್ದೇವೆ. ಶ್ರೀ ಸೀತಾರಾಮರ ಅಲೌಕಿಕ ಸೌಂದರ್ಯವನ್ನು ಕಣ್ಣಾರೆ ಕಾಣುವ ಪುಣ್ಯಾತ್ಮರು ನಮ್ಮಂತೆ ಈ ಲೋಕದಲ್ಲಿ ಬೇರೆ ಯಾರಿದ್ದಾರೆ? ಈಗ ಶ್ರೀ ಸೀತಾರಾಮರ ವಿವಾಹ ಮಹೋತ್ಸವವನ್ನು ಕಣ್ಣಾರೆ ಕಂಡು ಕಣ್ಣುಗಳನ್ನು ಸಫಲಪಡಿಸಿಕೊಳ್ಳೋಣ. ಕೋಕಿಲ ಕಂಠಿಯರಾದ ರಮಣೀಯರು ತಮ್ಮ ತಮ್ಮಲ್ಲೇ ಹೀಗೆ ಅಂದುಕೊಂಡರು: ಎಲೆ ಸುಲೋಚನೆ, ಈ ವಿವಾಹದಿಂದ ನಮಗೆ ನಮಗೆಂತೋ ಲಾಭವಿದೆ. ನಮ್ಮ ಅದೃಷ್ಟಕ್ಕನುಸಾರವಾಗಿ ವಿಧಾತನು ನಮಗೆ ಈ ಅವಕಾಶವನ್ನು ಕರುಣಿಸಿರುವನು. ಈ ಅಣ್ಣ ತಮ್ಮಂದಿರಿಬ್ಬರು ನಮ್ಮ ಕಣ್ಣಿಗೆ ಅತಿಥಿಯಾಗುವರು, ನಮಗೆ ನೇತ್ರಾನಂದವನ್ನು ಕರುಣಿಸುವರು. ವಾತ್ಸಲ್ಯದಿಂದ ಜನಕನು ಮೇಲಿಂದ ಮೇಲೆ ಸೀತಾದೇವಿಯನ್ನು ಅಯೋಧ್ಯೆಯಿಂದ ಇಲ್ಲಿಗೆ ಕರೆತರುವನು. ಕೋಟಿ ಮನ್ಮಥಾಕಾರರಾದ ಈ ಸೋದರರು ಅವಳನ್ನು ಮರಳಿ ಕರೆದುಕೊಂಡು ಹೋಗಲು ಇಲ್ಲಿಗೆ ಬರುವರು. ಆ ಸಂದರ್ಭದಲ್ಲಿ ಅನೇಕ ರೀತಿಗಳಲ್ಲಿ ಅವರ ಸ್ವಾಗತ ಆತಿಥ್ಯ ನಡೆಯುವುದು. ಸಖಿ, ಇಂತಹ ಮಾವನ ಮನೆ ಯಾರಿಗೆ ತಾನೇ ಪ್ರಿಯವಾಗುವುದಿಲ್ಲ? ಅವರು ಹಾಗೆ ಬಂದಂತೆಲ್ಲ ನಗರವಾಸಿಗಳು ರಾಮಲಕ್ಷ್ಮಣರನ್ನು ನೋಡಿ ನೋಡಿ ಸುಖಿಯಾಗುತ್ತಾರೆ. ಎಲೆ ಸಖಿ, ದಶರಥ ಮಹಾರಾಜರೊಂದಿಗೆ ರಾಮ ಲಕ್ಷ್ಮಣರಂತೆ ಇನ್ನಿಬ್ಬರು ರಾಜಕುಮಾರರಿದ್ದಾರೆ. ಅವರೂ ಕೂಡ ಓರ್ವ ಶ್ಯಾಮವರ್ಣದವನು, ಮತ್ತೊಬ್ಬ ಗೌರವರ್ಣದವನು ಆಗಿದ್ದಾರೆ. ಅವರು ತುಂಬಾ ಸುಂದರರಾಗಿದ್ದಾರಂತೆ. ಅವರನ್ನು ನೋಡಿ ಬಂದವರೆಲ್ಲರೂ ಹೀಗೆ ಹೇಳುತ್ತಾರೆ. ಓರ್ವ ಯುವತಿಯು ಆಗ ಹೇಳಿದಳು, ನಾನು ಒಂದ್ ಹಿಂದೆ ಅವರನ್ನು ನೋಡಿ ಬಂದಿರುವೆನು. ಬ್ರಹ್ಮನು ಸ್ವತಃ ತನ್ನ ಕೈಯಾರೆ ಇವರನ್ನು ಪ್ರತ್ಯೇಕವಾಗಿ ಸೃಷ್ಟಿಸಿರುವನು ಎಂಬಂತೆ ಅತೀವ ಮನೋಹರರಾಗಿದ್ದಾರೆ. ಭರತನಂತೂ ಶ್ರೀರಾಮನನ್ನೇ ಪೂರ್ತಿಯಾಗಿ ಹೋಲುತ್ತಾನೆ. ನೋಡಿದ ಜನರು ತಟ್ಟನೆ ಆತನನ್ನು ಗುರುತಿಸಲಾರರು. ಲಕ್ಷ್ಮಣ ಶತ್ರುಘ್ನರು ಒಂದೇ ರೂಪ, ಅಡಿಯಿಂದ ಮುಡಿಯವರೆಗೆ ಇಬ್ಬರು ಒಂದೇ ರೀತಿಯಿಂದ ಅನುಪಮ ಸೌಂದರ್ಯ ಮೂರ್ತಿಗಳು. ಮನಸ್ಸಿಗೆ ತುಂಬಾ ಆಹ್ಲಾದಕರ. ಆದರೆ ಆ ರೂಪ ಮಾತಿಗೆ ನಿಲುಕುವಂತಹುದಲ್ಲ. ಮೂರು ಲೋಕಗಳಲ್ಲಿಯೂ ಅವರಿಗೆ ಸಾಟಿಯಾಗುವವರು ಯಾರೂ ಇಲ್ಲ. ಬಲ, ವಿನಯ, ವಿದ್ಯೆ, ಶೀಲ ಮತ್ತು ಚೆಲುವಿನ ಕಡಲಾದ ಇವರಿಗೆ ಇವರೇ ಸಾಟಿ ಎಂದು ಕವಿಗಳು ಪಂಡಿತರು ಹೊಗಳುತ್ತಿದ್ದಾರೆ. ತುಳಸಿದಾಸರು ಹೇಳುತ್ತಾರೆ, ಜನಕಪುರದ ಹೆಂಗಳೆಯರೆಲ್ಲರೂ ಈ ನಾಲ್ಕು ಮಕ್ಕಳ ವಿವಾಹಗಳು ನಮ್ಮ ಊರಿನಲ್ಲೇ ಆಗಲಿ, ನಾವೆಲ್ಲರೂ ಸೋಬಾನೆ ಹಾಡುವಂತಾಗಲಿ ಎಂದು ಸೆರಗೊಡ್ಡಿ ವಿಧಾತನಲ್ಲಿ ಬೇಡುತ್ತಿದ್ದರು. ಅವರ ಕಣ್ಣುಗಳಲ್ಲಿ ಪ್ರೇಮಾಶ್ರುಗಳು ತುಂಬಿ ಬಂದಿತ್ತು. ಅವರು ಪುಳಕಗೊಂಡು ತಮ್ಮ ತಮ್ಮಲ್ಲೇ ಮಾತನಾಡಿಕೊಳ್ಳುತ್ತಿದ್ದರು. ಸಖಿ, ತ್ರಿಪುರಾರಿಯಾದ ಆ ಪರಶಿವನು ನಮ್ಮ ಕೋರಿಕೆಗಳನ್ನು ತಪ್ಪದೆ ಈಡೇರಿಸುವನು. ಏಕೆಂದರೆ ಈ ಇಬ್ಬರು ರಾಜರು ಪುಣ್ಯರ ಪುಣ್ಯಾತ್ಮರಾಗಿದ್ದಾರೆ. ಇಂತಹವರ ಮನೋರಥವನ್ನು ಭಗವಂತನು ಈಡೇರಿಸದೇ ಇರುವನೇ? ಇದರಿಂದ ಈ ನಾಲ್ವರ ವಿವಾಹಗಳು ಇಲ್ಲೇ ಜರುಗುವವು. ಈ ವಿಧವಾಗಿ ಪುರಸ್ತ್ರೀಯರು ಪ್ರಾರ್ಥಿಸುತ್ತಿದ್ದರು. ಅವರು ತಮ್ಮ ಹೃದಯದಲ್ಲಿ ಉತ್ಸಾಹ ಮತ್ತು ಆನಂದಗಳನ್ನು ತುಂಬಿಕೊಳ್ಳುತ್ತಿದ್ದರು. ಸೀತೆಯ ಸ್ವಯಂವರಕ್ಕೆ ಬಂದಿದ್ದ ಅನೇಕ ರಾಜರುಗಳು ಈ ನಾಲ್ವರು ರಾಜಕುಮಾರರನ್ನು ಕಂಡು ಹರ್ಷಿತರಾದರು. ಶ್ರೀರಾಮಚಂದ್ರನ ನಿರ್ಮಲವಾದ ಘನಕೀರ್ತಿಯನ್ನು ಬಣ್ಣಿಸುತ್ತಾ ಅವರು ತಮ್ಮ ತಮ್ಮ ಬಿಡದಿಗಳಿಗೆ ತೆರಳಿದರು. ಹೀಗೆ ಕೆಲವು ದಿನಗಳು ಕಳೆದವು. ಜನಕಪುರ ನಿವಾಸಿಗಳು ಹಾಗೂ ದಿಬ್ಬಣಿಗರು ಆನಂದವಾಗಿ ಇದ್ದರು. ಆ ಸಮಯದಲ್ಲಿಯೇ ಶುಭಪ್ರದವಾದ ಆ ವಿವಾಹ ಮುಹೂರ್ತವು ಸಮೀಪಿಸಿತು. ಈ ರೀತಿಯಾಗಿ ಸಮಯಕ್ಕೆ ಮೊದಲೇ ಬಂದಂತಹ ವರನ ದಿಬ್ಬಣವನ್ನು ಕಂಡು ವಧುವಿನ ಕಡೆಯವರು, ವಧುವಿನ ಕಡೆಯವರು ನೀಡುತ್ತಿದ್ದ ಸ್ವಾಗತ ಸತ್ಕಾರಗಳನ್ನು ಕಂಡು ವರನ ಕಡೆಯವರು ಅತ್ಯಂತ ಹರ್ಷಿತರಾಗಿ ಆನಂದ ಚಿತ್ತದಿಂದ ವಿವಾಹದ ದಿನವನ್ನು ಎದುರು ನೋಡುತ್ತಿರುವರು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.